ನೋಡಿ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಈ ಗಿಡ. ಏ ನನ್ಗೆ ಯಾವಾಗಲೂ ಇಲ್ಲಿ ತೋಟದಲ್ಲಿ ಬಂದಾಗ ಎಲ್ಲರೂ ಹೇಳ್ತಾರೆ, ಯಾಕಣ ಬೆಳೆಸ್ಕೊಂಡಿದೀಯ, ಇದನ್ನು ಕಟ್ ಮಾಡಾಕಣ ಸುಮ್ಮನೆ ಅಂತ ಈ ಮರನ.
ಈ ಮರನ.
ಹಾಂ, ಬಟ್ ನನಗೆ ಒಂದ್ಸರಿ ಗಮನಿಸ್ತಾ ಇದ್ದೆ, ಪಕ್ಷಿಗಳು ತುಂಬ ಓಡಾಡ್ತಾ ಇದ್ದವು.
ಓಕೆ.
ಯಾತಕ್ಕೆ ಓಡಾಡ್ತವೆ ಅಂತ ಸ್ವಲ್ಪ ಸೂಕ್ಷ್ಮ ಗಮನಿಸಿದ್ರೆ ಇದರಲ್ಲಿ ಆ ಹಣ್ಣು ಇತ್ತಲ್ಲ, ಇವಾಗ ಕಿತ್ಕೊಂಡೆ ನನ್ನ ಕೈಗೆ ಬಂತು ಒಂದು ಹಣ್ಣು.
ಹ್ಮ್ ಹ್ಮ್
ಇದು ಇದು ಹೆಸರೇ ಹಣ್ಣು ಅಂತ ಈ ಈ ಮರದ ಹೆಸರು, ಹೆಸರೇ ಹಣ್ಣು.
ಹೆಸರೇ ಹಣ್ಣು.
ಇನ್ನೂ ಕೆಂಪಾಗ್ಬೇಕಿದು, ಇನ್ನೂ ಕಾಯಿ ಇದ್ದಂಗಿದೆ.
ಹಾ ಹಾ
ಇವಾಗ ತಿಂದರೆ ಸ್ವಲ್ಪ ಒಗ್ರಿರುತ್ತೆ, ಕೆಂಪಾಗ್ದಾಗ ಚೆನ್ನಾಗಿರುತ್ತೆ
ಎಂತ ಹೆಸರು ನೋಡಿ ಸರ್, ಹೆಸರೇ ಹಣ್ಣು, ಹೆಸರೇ ಹಣ್ಣು.
ಹೆಸರೇ ಹಣ್ಣು. ಏನು ತಮಾಷೆ ಅಂದರೆ ಒಂಥರ ಕಾಂಪಿಟೇಷನ್ ನನಗೂ ಈ ಪಕ್ಷಿಗಳಿಗೂ ಇಲ್ಲಿ, ಯಾರು ಫಸ್ಟ್ ಹಣ್ಣು ಹತ್ರಕ್ಕೆ ಹೋಗ್ತಾರೆ ಅಂತ.
ಹಾ ಹಾ ಓಕೆ. ಯಾಕಂದ್ರೆ ಹಣ್ಣು ಸಿಗೋದೇ ಇಲ್ಲ ನಿಮ್ ಕೈಗೆ.
ಹಣ್ಣು ನನಗೆ ಸಿಗೋದೇ ಇಲ್ಲ.
ಓಕೆ.
ಇದು ತುಂಬ ಚೆನ್ನಾಗಿರುತ್ತೆ. ಒಳ್ಳೆ ಫುಲ್ ಹಣ್ಣಾಗಿದ್ರೆ ಆ ಗುತ್ತಿ ಗೊಂಚಲು ಪೂರ್ತಿ, ನಾನು ಅದು ಫೋಟೋ ಇದೆ ಬೇಕಾದ್ರೆ ಶೇರ್ ಮಾಡ್ತೀನಿ.
ಹಾ ಹಾ
ಆ ಫೋಟೋ ಇದರಲ್ಲಿ ಫುಲ್ ಒಂಥರ ಕೊರೋನಾ ವೈರಸ್ ನೀವು ಇಮೇಜ್ ನೋಡಿರಲ್ಲ, ನೋಡ್ತಿರಲ್ಲ, ಹಂಗೆ ಕಾಣುತ್ತೆ ಅದು.
ಹೌದು ಹೌದು, ಮುಳ್ಳು ಮುಳ್ಳು.
ಒಂಥರ ಹಬ್ ಆ್ಯಂಡ್ ಸ್ಪೋಕ್ ಸ್ಯಾಟಲೈಟ್ ಥರ ಆ ಥರ ಕಾಣುತ್ತೆ ಇದ್ರದ್ದು.
ಹಾ
ಭಾಳ ಚೆನ್ನಾಗಿರುತ್ತೆ ಹಣ್ಣು. ಬಾಯಿನಲ್ಲಿ ಇಟ್ಕೊಂಡ್ರೆ ಹಂಗೆ ಕರ್ಗೋಗುತ್ತೆ. ಒಂದು ಬೀಜ ಇರುತ್ತೆ ಒಳಗಡೆ.
ಹ್ಮ್ ಹ್ಮ್
ನೀವು ಇದೇ ಬೇಕಾದ್ರೆ ನೀವು ತಗೊಳ್ಳಿ, ಟ್ರೈ ಮಾಡಿ.
ಓಕೆ.
ಇದ್ರ ವಿಶೇಷ ಏನಂತಂದರೆ, ನಾನು ಆಗಲೇ ಹೇಳ್ದಂಗೆ ಹಣ್ಣಿಗೂ ಬರುತ್ತೆ ಮತ್ತು ಪಕ್ಷಿಗಳು ಬರ್ತವೆ ಯಥೇಚ್ಛವಾಗಿ. ನಾನು ಯಾವಾಗಲೂ ಹೇಳೋದೇನಂತಂದರೆ, ನೀವು ನಿಮ್ಮ ನಮ್ಮ ತೋಟಗಳಲ್ಲಿ, ನಾವು ತೋಟಗಳೆಲ್ಲ ಮಾಡ್ತಿರ್ತೀವಲ್ಲ, ಸಾಕಷ್ಟು ಹಾರ್ಟಿಕಲ್ಚರ್ ಗಿಡ ಅವು ಇವು ನಮ್ಗೆ ಹಣ್ಣು ಬೇಕು ಅಂತ ಹಾಕ್ತೀವಿ.
ಹೌದು
ಬಟ್ ಅದ್ರ ಜೊತೆ ಒಂದೆರಡು ಇವನ್ನು ಹಾಕುವ.
ಅಲ್ವಾ,
ಯಾಕೆಂದರೆ ನಮ್ಮ ಜೊತೆ ನಾವು ಮಾತ್ರ ಬದುಕಿದ್ರೆ ಸಾಲದಲ್ಲ ಅಲ್ಲ, ನಮ್ಮ ಜೊತೆ ಪಕ್ಷಿಗಳು ಇರಬೇಕು.
ಪಕ್ಷಿಗಳು ಇರಬೇಕು.
ನನ್ನ ತೋಟದಲ್ಲಿ ನೂರ ಹನ್ನೆರಡು ಜಾತಿ ಪಕ್ಷಿಗಳಿದ್ದಾವೆ, ಯಾಕೆಂದರೆ ಇವೆಲ್ಲ ಜೊತೆಲಿದ್ದಾವೆ ಅಂತ. ಹ್ಞೂ ನೋಡಿ,
ಇದು ಇಂಗ್ಲೀಷಲ್ಲಿ ಏನಂತ ಕರೀತಾರೆ ಸರ್ ಇದಕ್ಕೆ?
ಇದ್ರ ಬೊಟಾನಿಕಲ್ ನೇಮು ಪಾಲಿಯಾಲ್ಥಿಯಾ ಸೆರ್ಸಾಯ್ಡಸ್ ಅಂತ, ಕನ್ನಡದಲ್ಲಿ ಹೆಸರೇ ಹಣ್ಣು ಪಾಲಿಯಾಲ್ಥಿಯಾ.
ಓಕೆ. ಮರ ಮುಟ್ಟಿಗೆ ಆಗಲ್ಲ.
ಆ ಸಣ್ಣ ಪುಟ್ಟ ಕೆಲಸಕ್ಕೆ ಆಗತ್ತೆ, ಬರುತ್ತೆ, ಗಟ್ಟಿ ಇರುತ್ತೆ.
ಹ್ಮ್ ಹ್ಮ್
ದೊಡ್ಡ ಅಂಥ ಗಟ್ಟಿ ಅಲ್ಲ, ಬಟ್ ಸಣ್ಣ ಪುಟ್ಟ ಕೆಲಸಗಳಿಗಾಗತ್ತೆ.
ಸಣ್ಣ ಪುಟ್ಟ ಕೆಲಸಗಳಿಗೆ ಆಗತ್ತೆ.
ಹ್ಞೂ ಚೇರು ಗೀರೆಲ್ಲ ಮಾಡ್ತಾರೆ ಹೆಸರೇ ಹಣ್ಣು, ಹೆಸರೇ ಮರದಲ್ಲಿ.
ಹೆಸರೇ ಮರದಲ್ಲಿ
ಹ್ಞೂ ಇನ್ನೊಂದು ಗಿಡ ಕಾಣುತ್ತಪ್ಪ, ಇದು ನೋಡಿ, ಇದು ಇದು ಆ್ಯಕ್ಚುಲಿ ದೊಡ್ಡ ಮರ ಆಗುತ್ತೆ. ಇದು ಇದು ದೊಡ್ಡ ಮರ ಆಗುತ್ತೆ, ಬಟ್ ಇವಾಗ ಇನ್ನು ಸಸಿ ಇದೆ ಇದು.
ಮರ ಆಗುತ್ತೆ ಇದು. ಹಾ ಹಾ ಹೌದು.
ಇದ್ರ ವಿಶೇಷ ಏನು ಅಂತಂದರೆ, ಇದ್ರ ಹೆಸರು ಈಜಿ ಮರ ಅಂತ ಕನ್ನಡದಲ್ಲಿ. ಈಜಿ ಈಜಿ ಹಾಂ ಈಜಿ ಮರ ಅಂತ.
ಈಜಿ ಮರ. ಓಕೆ.
ವಿಶೇಷ ಏನಂತಂದರೆ, ನಾವು ಯೂಶ್ವಲಿ ಎಲ್ಲನ ಈ ಕಾಡುಗಳೇ ಕಾಡೆಲ್ಲ ಸುತ್ತಕ್ಕೆ ಹೋದಾಗ ಹೈಕ್ ಟ್ರೆಕ್ಕಿಂಗ್ ಅಂತ ಹೋಗ್ತೀವಲ್ಲ, ಅವಾಗ ಹೋದಾಗ ಎಲ್ಲನ ಸುಸ್ತಾಯಿತು ಅಪ್ಪ ಸ್ವಲ್ಪ ಕುಂತ್ಕೊಳ್ಳೋಣ ಸುಧಾರಿಸ್ಕೊಳ್ಳೋಣ ಅಂತಂದರೆ ಈ ಗಿಡ ಹುಡುಕ್ತೀವಿ.
ಹ್ಮ್ ಹ್ಮ್
ಯಾಕೆಂದರೆ ಇದರಲ್ಲಿ ಒಳ್ಳೆ ನಿಂಬೆ ಹಣ್ಣಿನ ಥರ ವಾಸನೆ ಇರುತ್ತೆ.
ಓ,
ಹ್ಞೂ ನೀವು ವಾಸನೆ ನೋಡಿದ್ರೆ ತುಂಬ ಒಂಥರ ರಿಲ್ಯಾಕ್ಸಿಂಗ್, ಒಂಥರ ಆಹ್ಲಾದಕರ ಅನುಭವ ಅಂತಾರಲ್ಲ, ಯಾವುದಾದ್ರು ಲಿರಿಲಲ್ಲಿ ಸ್ನಾನ ಮಾಡಿದಾಗ ಆ ಫೀಲಿಂಗ್ ಬರುತ್ತೆ ಇದು.
ಹೌದು ಹೌದು.
ಯಾಕೆಂದರೆ ಇದರಲ್ಲಿ ಲೆಮೋನೀನ್ ಲಿಮೋನೀನ್ ಅಂತ ಒಂದು ಕಾಂಪೊನೆಂಟ್ ಇರುತ್ತೆ, ಕೆಮಿಕಲ್ ಕಾಂಪೊನೆಂಟ್.
ಓಕೆ. ಹ್ಮ್ ಹ್ಮ್
ಅದು ಆ ನಿಂಬೆ ಥರ ವಾಸನೆ ಕೊಡುತ್ತೆ.
ಓಕೆ.
ಮತ್ತು ಇನ್ನೊಂದು ವಿಶೇಷತೆ ಏನಂದರೆ ಈ ಗಿಡದ್ದು, ಇದೊಂಥರ ಎಲೆ ಗಮನಿಸಿ, ಇದೊಂಥರ ವೆಲ್ವೆಟ್ ಥರ ಇರುತ್ತೆ, ದಪ್ಪ ಹೇರಿ ಇರುತ್ತೆ, ವೆಲ್ವೆಟ್ ಥರ ಇರುತ್ತೆ.
ಹಾಂ ಹಾಂ
ನಾವು ಟ್ರೆಕ್ಕಿಂಗ್ ಎಲ್ಲ ಹೋದಾಗ ಒಂದೊಂದ್ಸರಿ ಕಾಡು ಕೋಳಿ ಮೊಟ್ಟೆ ಎಲ್ಲ ಸಿಗುತ್ತೆ ನಮಗೆ.
ಹ್ಮ್ ಹ್ಮ್
ಅವಾಗ ಏನು ಮಾಡ್ತಾಯಿದ್ದು ಅಂದರೆ, ಈ ಎಲೆ ತೊಗೊಂಡು ಈ ಥರ ಕಪ್ ಥರ ಮಾಡಿ ಇದಕ್ಕೆ ಆ ಮೊಟ್ಟೆನ ಒಡೆದಾಕಿ ಇದನ್ನು ಕೆಂಡದ ಮೇಲೆ ಇಟ್ಟು ಕಾಯಿಸ್ಕೊಂಡು ಇದು ಮಾಡ್ತಾಯಿದ್ದು.
ಓಕೆ.
ಬೆಂಕಿ ಮೇಲೆ ಇಟ್ಟರೆ ಸುಡುತ್ತೆ, ಕೆಂಡದ ಮೇಲೆ ಇಟ್ಟರೆ ಸುಡಲ್ಲ ಇದು.
ಸುಡಲ್ಲ.
ಓಕೆ, ನಮಗೆ ಫಸ್ಟ್ ಕ್ಲಾಸ್ ಇದು ಆಮ್ಲೆಟ್ ರೆಡಿ ಆಗುತ್ತೆ.
ಓಕೆ. ಒಂದು ಒಂದು ಒಳ್ಳೆ ಆಮ್ಲೆಟ್ ರೆಡಿ ಆಗೋದು.
ಒಳ್ಳೆ ಆಮ್ಲೆಟು ಮತ್ತು ಫ್ಲೇವರ್ಫುಲ್ ಆಮ್ಲೆಟು.
ಓ ಸೂಪರ್.
ಹ್ಞೂ ಸೊ ಯೂಸ್ಫುಲ್ ಸ್ಟಫ್.
ಇದು ಅಂದ್ರೆ ಮರ ತುಂಬಾ ದೊಡ್ಡದಾಗುತ್ತಾ ಹೇಗೆ?
ದೊಡ್ಡದಾಗತ್ತೆ ದೊಡ್ಡದಾಗತ್ತೆ ಮರ ದೊಡ್ಡದಾಗತ್ತೆ ಮತ್ತು ಒಳ್ಳೆ ಹೂವು ಕೊಡುತ್ತೆ.
ಹಾ ಹಾ
ಅದನ್ನು ಅದಕ್ಕೆ ತುಂಬ ಚಿಟ್ಟೆಗಳು ಬರ್ತವೆ.
ತುಂಬಾ ಚಿಟ್ಟೆಗಳು ಬರುತ್ತವೆ.
ಹ್ಞೂ ಹೋಸ್ಟ್ ಪ್ಲಾಂಟ್.
ಇದ್ರದ್ದು ಇಂಗ್ಲಿಷ್ ಹೆಸರು ಏನಿದೆ ಸರ್ ಇದು?
ಇದ್ರ ಹೆಸರು ಫ್ರೆಮ್ಮಾ ಟಾಮೆಂಟೋಸಾ ಅಂತ ಬೊಟಾನಿಕಲ್ ನೇಮು.
ಹಾ ಹಾ
ಅದು ಯಾವ ಕಾರಣಕ್ಕೋ ಗೊತ್ತಿಲ್ಲ, ಇಂಗ್ಲೀಷ್ನವರು ಇದನ್ನು ಬಾಸ್ಟರ್ಡ್ ಸ್ಟೀಕ್ ಅಂತ ಕರೆದಿದ್ದಾರೆ.
ಓ,
ಯಾತಕ್ಕೆ ಅಂತ ನನ್ನನ್ನು ಕೇಳಬೇಡಿ,
ಅಂದ್ರೆ ಮರ ಮುಟ್ಟಿಗೂ ಇದು ಆಗುತ್ತೆ ಅಲ್ವಾ?
ಆಗ ಗೊತ್ತೇ ಅನಿಸುತ್ತೆ. ಹ್ಞೂ ಹ್ಞೂ
ಬಾಸ್ಟರ್ ಟೀಕ್.
ಹ್ಞೂ ಬಾಸ್ಟರ್ಡ್ ಸ್ಟೀಕ್ ಅಂತ ಅಂದಿದ್ದಾರೆ. ಅಂದರೆ ಮೋಸ್ಟ್ಲಿ ಅದೇ ಅಲ್ಟ್ ಅಡಲ್ಟ್ರೇಟ್ ಮಾಡಲಿಕ್ಕೆ.
ಓಕೆ.
ಇನ್ನೊಂದು ಶಿವನೇನು ಯೂಸ್ ಮಾಡ್ತಾರೆ, ಇದು ಶಿವನೇ ಮರನೇ ಯೂಸ್ ಮಾಡ್ತಾರೆ ನಮಗೆ
ಹಾ ಹಾ ಹೌದು, ತೇಗದ ಬಗಲ ತೇಗದ ಬದಲಾಗಿ
ತೇಗದ ಬದಲು. ಬೆಂಗಳೂರಿನಂಥ ಜಾಗಗಳಲ್ಲಿ ತಗೊಳ್ಳೋ ತೊಂಬತ್ತು ಭಾಗ ಎಲ್ಲ ಟೀಕ್ ಅಂತ ಮಾರೋದೆಲ್ಲ ಶಿವನೇ ಮರನೇ ಇರುತ್ತೆ.
ಶಿವನಿ ಮರನೇ. ಹೌದು.
ಸೊ ಅದ್ರ ಬದಲು ಇದನ್ನು ಉಪಯೋಗಿಸ್ತಾರೆ ಅನ್ನೋ ಗೊತ್ತಿಲ್ಲ.